ಓಂ ಶಾಂತಿ. ದಿನಾಂಕ 1-3-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ,
ಈ ಅವಿನಾಶಿ ಜ್ಞಾನರತ್ನ ರಾಜನನ್ನಾಗಿ ಮಾಡುತ್ತದೆ.
ಇದು ಅಪರಿಮಿತದ ಶಾಲೆ ಆಗಿದೆ. ನೀವು ಓದಬೇಕು ಮತ್ತು ಓದಿಸಬೇಕು. ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನು ತುಂಬಿಸಿಕೊಳ್ಳಬೇಕು.
ಈ ಅವಿನಾಶಿ ಜ್ಞಾನರತ್ನ ರಾಜನನ್ನಾಗಿ ಮಾಡುತ್ತದೆ.
ಇದು ಅಪರಿಮಿತದ ಶಾಲೆ ಆಗಿದೆ. ನೀವು ಓದಬೇಕು ಮತ್ತು ಓದಿಸಬೇಕು. ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನು ತುಂಬಿಸಿಕೊಳ್ಳಬೇಕು. ಪ್ರಶ್ನೆ: ಯಾವ ಮಕ್ಕಳು ಎಲ್ಲರಿಗೂ ಪ್ರಿಯವೆನಿಸುತ್ತಾರೆ? ಶ್ರೇಷ್ಠ ಪದವಿಗಾಗಿ ಯಾವ ಪುರುಷಾರ್ಥದ ಅವಶ್ಯಕತೆ ಇದೆ? ಯಾವ ಮಕ್ಕಳು ಎಲ್ಲರಿಗೂ ಪ್ರಿಯವೆನಿಸುತ್ತಾರೆ? ಶ್ರೇಷ್ಠ ಪದವಿಗಾಗಿ ಯಾವ ಪುರುಷಾರ್ಥದ ಅವಶ್ಯಕತೆ ಇದೆ? ಉತ್ತರ: ಯಾವ ಮಕ್ಕಳು ತನ್ನ ಜೋಳಿಗೆಯನ್ನು ತುಂಬಿಸಿಕೊಂಡು ಅನೇಕರಿಗೆ ದಾನ ಮಾಡುತ್ತಾರೆ, ಅವರು ಎಲ್ಲರಿಗೂ ಪ್ರಿಯವೆನಿಸುತ್ತಾರೆ. ಶ್ರೇಷ್ಠ ಪದವಿಗಾಗಿ ಅನೇಕರ ಆಶೀರ್ವಾದ ಬೇಕು. ಇದರಲ್ಲಿ ಧನದ ವಿಚಾರವಿಲ್ಲ. ಆದರೆ ಜ್ಞಾನ ಧನದಿಂದ ಅವರುಗಳ ಕಲ್ಯಾಣ ಮಾಡುತ್ತೀರಿ. ಖುಷಿಯಿಂದ ಸಂತೃಪ್ತ ಹಾಗೂ ಯೋಗಿ ಮಕ್ಕಳೇ ತಂದೆಯ ಹೆಸರನ್ನು ಪ್ರಸಿದ್ಧಪಡಿಸುತ್ತಾರೆ.
ಓಂ ಶಾಂತಿ. ಆತ್ಮೀಯ ತಂದೆ ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಿಗೆ ತಿಳಿದಿದೆ, ನಾವೀಗ ಮರಳಿ ಹೋಗಬೇಕು. ಮೊದಲು ಸ್ವಲ್ಪವೂ ಗೊತ್ತಿರಲಿಲ್ಲ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಇವರ ತಿಳುವಳಿಕೆ ನೀಡುವುದು ಸಹ ಡ್ರಾಮಾನುಸಾರವಾಗಿ ಈಗ ಸರಿಯಾಗಿ ಕಾಣಬರುತ್ತದೆ. ಮತ್ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಈಗ ನಾವು ಹಿಂತಿರುಗಿ ಹೋಗಬೇಕು. ಅಪವಿತ್ರರ್ಯಾರೂ ಮರಳಿ ಹೋಗಲು ಸಾಧ್ಯವಿಲ್ಲ. ಈ ಜ್ಞಾನವೂ ಸಹ ಈ ಸಮಯದಲ್ಲಿಯೇ ಸಿಗುತ್ತದೆ ಮತ್ತು ಒಬ್ಬ ತಂದೆಯೇ ಕೊಡುತ್ತಾರೆ. ಮೊದಲಂತೂ ಇದನ್ನು ನೆನಪು ಮಾಡಿಕೊಳ್ಳಬೇಕು, ನಾವು ಹಿಂತಿರುಗಿ ಹೋಗಬೇಕು. ಬಾಬಾರವರನ್ನು ಕರೆಯುತ್ತಾರೆ, ಆದರೆ ಏನೂ ಗೊತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಸಮಯ ಬಂದಾಗ ಬಾಬಾ ಬಂದುಬಿಟ್ಟರು. ಈಗ ಹೊಸ ಹೊಸ ವಿಚಾರಗಳನ್ನು ತಿಳಿಸುತ್ತಿರುತ್ತಾರೆ. ಮಕ್ಕಳಿಗೆ ತಿಳಿದಿದೆ, ಈಗ ನಾವು ಹಿಂತಿರುಗಿ ಹೋಗಬೇಕು. ಆದ್ದರಿಂದ ಈಗ ಪತಿತರಿಂದ ಪಾವನರಾಗಬೇಕು. ಇಲ್ಲವೆಂದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ ಮತ್ತು ಪದವಿಯೂ ಸಹ ಭ್ರಷ್ಟವಾಗುತ್ತದೆ. ಇಷ್ಟೇ ವ್ಯತ್ಯಾಸ ಇದೆ. ಯಾವ ರೀತಿ ಇಲ್ಲಿ ಶ್ರೀಮಂತ ಮತ್ತು ಬಡವರಿದ್ದಾರೆ, ಅದೇ ರೀತಿ ಅಲ್ಲಿ ರಾಜ ಮತ್ತು ಪ್ರಜೆಯಾಗುತ್ತಾರೆ. ಎಲ್ಲದಕ್ಕೂ ಆಧಾರ ಪುರುಷಾರ್ಥದ ಮೇಲಿದೆ. ಈಗ ತಂದೆ ಹೇಳುತ್ತಾರೆ, ನೀವು ಸ್ವತಃವೇ ಪತಿತರಾಗಿದ್ದೀರಿ, ಆದ್ದರಿಂದಲೇ ಕೂಗುತ್ತಿದ್ದೀರಿ. ಇದನ್ನು ಸಹ ಈಗ ನಿಮಗೆ ತಿಳಿಸುತ್ತಾರೆ. ಅಜ್ಞಾನ ಕಾಲದಲ್ಲಿ ಇದು ಬುದ್ಧಿಯಲ್ಲಿ ಇರುತ್ತಿರಲಿಲ್ಲ.
ತಂದೆ ಹೇಳುತ್ತಾರೆ, ಆತ್ಮ ಯಾವುದು ತಮೋಪ್ರಧಾನ ಆಗಿದೆ ಅದನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು. ಈಗ ಸತೋಪ್ರಧಾನ ಹೇಗೆ ಆಗಬೇಕು? ಇದನ್ನು ಸಹ ಏಣಿಯ ಚಿತ್ರದಲ್ಲಿ ತಿಳಿಸಿಕೊಡಲಾಗಿದೆ. ಇದರ ಜೊತೆಗೆ ದೈವಿ ಗುಣವನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕು. ಇದು ಅಪರಿಮಿತದ ಶಾಲೆಯಾಗಿದೆ. ಶಾಲೆಯಲ್ಲಿ ಗುಡ್, ಬೆಟರ್, ಬೆಸ್ಟ್ನ ರಿಜಿಸ್ಟರ್ ಇಟ್ಟುಕೊಳ್ಳುತ್ತಾರೆ. ಯಾರು ಸರ್ವಿಸೇಬಲ್ ಮಕ್ಕಳಿದ್ದಾರೆ ಅವರು ಬಹಳ ಮಧುರರಾಗಿದ್ದಾರೆ. ಅವರ ರಿಜಿಸ್ಟರ್ ಚೆನ್ನಾಗಿದೆ. ಒಂದು ವೇಳೆ ರಿಜಿಸ್ಟರ್ ಸರಿ ಇಲ್ಲವೆಂದರೆ ಅವರು ಹುರುಪಿನಲ್ಲಿ ಇರುವುದಿಲ್ಲ. ವಿದ್ಯೆ, ಯೋಗ ಮತ್ತು ದೈವಿ ಗುಣಗಳ ಮೇಲೆ ಎಲ್ಲವೂ ಆಧಾರಿತವಾಗಿದೆ. ಮಕ್ಕಳಿಗೆ ತಿಳಿದಿದೆ, ಪಾರಲೌಕಿಕ ತಂದೆ ನಮಗೆ ಓದಿಸುತ್ತಾರೆ. ಮೊದಲು ನಾವು ಶೂದ್ರವರ್ಣದವರಾಗಿದ್ದೆವು, ಈಗ ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ನಾವು ಬ್ರಾಹ್ಮಣರಾಗಿದ್ದೇವೆ. ಇದನ್ನಂತೂ ಅನೇಕರು ಮರೆತು ಹೋಗುತ್ತಾರೆ. ಯಾವಾಗ ನೀವು ತಂದೆಯನ್ನು ನೆನಪು ಮಾಡುತ್ತೀರಿ, ಆಗ ಬ್ರಹ್ಮನನ್ನು ಸಹ ನೆನಪು ಮಾಡಬೇಕು. ನಾವು ಬ್ರಾಹ್ಮಣ ಕುಲದವರಾಗಿದ್ದೇವೆ ಎಂಬ ಈ ನಶೆಯು ಏರಲಿ. ಮರೆತು ಹೋದರೆ ಈ ನಶೆ ಏರುವುದಿಲ್ಲ. ನಾವು ಬ್ರಾಹ್ಮಣ ಕುಲದವರಾಗಿದ್ದೇವೆ, ಅನಂತರ ದೇವತಾ ಕುಲದವರಾಗುತ್ತೇವೆ. ಬ್ರಾಹ್ಮಣ ಕುಲವನ್ನು ಯಾರು ಮಾಡಿದರು? ಬ್ರಹ್ಮನ ಮುಖಾಂತರ ನಾನು ನಿಮ್ಮನ್ನು ಬ್ರಾಹ್ಮಣ ಕುಲದಲ್ಲಿ ಕರೆತರುತ್ತೇನೆ. ಇದು ಬ್ರಾಹ್ಮಣರ ಮನೆತನ ಅಲ್ಲ, ಚಿಕ್ಕದಾದ ಕುಲ ಆಗಿದೆ. ತನ್ನನ್ನು ಈಗ ಬ್ರಾಹ್ಮಣನೆಂದು ತಿಳಿದಾಗ ದೇವತೆಯೂ ಆಗುತ್ತೀರಿ. ತನ್ನ ಕೆಲಸ ವ್ಯವಹಾರದಲ್ಲಿ ತೊಡಗುವುದರಿಂದ ಎಲ್ಲವನ್ನೂ ಮರೆತು ಹೋಗುತ್ತಾರೆ. ಬ್ರಾಹ್ಮಣತನ ಮರೆತು ಹೋಗುತ್ತದೆ. ಕೆಲಸ ವ್ಯವಹಾರದಲ್ಲಿ ಮುಳುಗಿಬಿಟ್ಟರೆ ನಂತರ ಪುರುಷಾರ್ಥ ಮಾಡಬೇಕು. ಕೆಲವರು ಕೆಲಸ ವ್ಯವಹಾರದಲ್ಲಿ ಹೆಚ್ಚು ಗಮನ ಕೊಡಬೇಕಾಗುತ್ತದೆ. ಕೆಲಸ ಪೂರ್ಣವಾಯಿತು, ಅನಂತರ ತನ್ನ ವಿಚಾರದಲ್ಲಿ ವ್ಯಸ್ತರಾಗಿ ನೆನಪಿನಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಬಳಿ ಬ್ಯಾಡ್ಜ್ ಬಹಳ ಚೆನ್ನಾಗಿದೆ. ಇದರಲ್ಲಿ ಲಕ್ಷ್ಮೀನಾರಾಯಣನ ಚಿತ್ರವೂ ಇದೆ, ತ್ರಿಮೂರ್ತಿಯದ್ದೂ ಇದೆ. ಬಾಬಾ ನಮ್ಮನ್ನು ಆ ರೀತಿ ಮಾಡುತ್ತಾರೆ. ಇದೇ ಮನ್ಮನಾಭವ ಆಗಿದೆ. ಕೆಲವರಿಗೆ ಅಭ್ಯಾಸವಾಗುತ್ತದೆ, ಕೆಲವರಿಗೆ ಅಭ್ಯಾಸವಾಗುವುದಿಲ್ಲ. ಭಕ್ತಿಯಂತೂ ಈಗ ಪೂರ್ಣ ಆಗಿದೆ. ಈಗ ತಂದೆಯನ್ನು ನೆನಪು ಮಾಡಬೇಕು. ಈಗ ಪಾರಲೌಕಿಕ ತಂದೆ ನಿಮಗೆ ಅಪರಿಮಿತದ ಆಸ್ತಿ ಕೊಡುತ್ತಾರೆ ಅಂದ ಮೇಲೆ ಖುಷಿಯಾಗುತ್ತದೆ. ಕೆಲವರಿಗೆ ಚೆನ್ನಾಗಿ ಪ್ರೀತಿ ಬೆಳೆಯುತ್ತದೆ, ಕೆಲವರಿಗೆ ಬಹಳ ಕಡಿಮೆ ಇರುವುದು ಬಹಳ ಸಹಜ.
ಗೀತೆಯ ಆದಿ ಮತ್ತು ಅಂತ್ಯದಲ್ಲಿ ಮನ್ಮನಾಭವ ಎಂಬ ಶಬ್ದ ಇದೆ. ಇದು ಅದೇ ಗೀತೆಯ ಅಧ್ಯಾಯ ಆಗಿದೆ. ಕೇವಲ ಶ್ರೀಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ದೃಷ್ಟಾಂತ ಇತ್ಯಾದಿ ಇದೆ ಅವೆಲ್ಲ ಈ ಸಮಯದ್ದಾಗಿದೆ. ಭಕ್ತಿ ಮಾರ್ಗದಲ್ಲಿ ಯಾರೂ ಈ ರೀತಿ ಹೇಳುವುದಿಲ್ಲ, ದೇಹದ ಭಾನವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು. ಇಲ್ಲಿ ನಿಮಗೆ ಈ ಶಿಕ್ಷಣವನ್ನು ತಂದೆ ಬರುತ್ತಿದ್ದಂತೆಯೇ ಕೊಡುತ್ತಾರೆ. ಈ ನಿಶ್ಚಯ ಇದೆ, ದೇವತಾ ಧರ್ಮದ ಸ್ಥಾಪನೆ ನಮ್ಮ ಮುಖಾಂತರ ಆಗುತ್ತಿದೆ. ರಾಜಧಾನಿಯೂ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಯುದ್ಧ ಇತ್ಯಾದಿಯ ವಿಚಾರ ಇಲ್ಲ. ತಂದೆ ಈಗ ನಿಮಗೆ ಪವಿತ್ರತೆಯನ್ನು ಕಲಿಸುತ್ತಾರೆ. ಅದು ಸಹ ಅರ್ಧ ಕಲ್ಪ ಕಾಯಂ ಆಗಿರುತ್ತದೆ. ಅಲ್ಲಿ ರಾವಣ ರಾಜ್ಯವೇ ಇಲ್ಲ. ವಿಕಾರಗಳ ಮೇಲೆ ನೀವೀಗ ಜಯಗಳಿಸುತ್ತಿದ್ದೀರಿ. ಇದನ್ನು ನೀವು ತಿಳಿದಿದ್ದೀರಿ. ನಾವು ಕಲ್ಪದ ಹಿಂದಿನಂತೆ ರಾಜಧಾನಿ ಸ್ಥಾಪನೆ ಮಾಡಿದ್ದೆವು, ಅದೇ ರೀತಿ ಈಗ ಮಾಡುತ್ತಿದ್ದೇವೆ. ನಮಗಾಗಿ ಈ ಹಳೆಯ ಜಗತ್ತು ಸಮಾಪ್ತಿ ಆಗುವುದಿದೆ. ಡ್ರಾಮಾದ ಚಕ್ರ ತಿರುಗುತ್ತಿರುತ್ತದೆ. ಅಲ್ಲಿ ಚಿನ್ನವೇ ಚಿನ್ನ ಇರುತ್ತದೆ. ಏನಿತ್ತು ಅದು ಪುನಃ ಆಗುತ್ತದೆ. ಇದರಲ್ಲಿ ತಬ್ಬಿಬ್ಬಾಗುವ ವಿಚಾರ ಇಲ್ಲ. ಮಾಯಾ ಮಚ್ಚಂದರ್ನ ಆಟವನ್ನು ತೋರಿಸುತ್ತಾರೆ. ಧ್ಯಾನದಲ್ಲಿ ಚಿನ್ನದ ಇಟ್ಟಿಗೆಯನ್ನು ನೋಡಿದರು. ನೀವು ಸಹ ವೈಕುಂಠದಲ್ಲಿ ಚಿನ್ನದ ಮಹಲನ್ನು ನೋಡುತ್ತೀರಿ. ಅಲ್ಲಿನ ವಸ್ತುಗಳನ್ನು ನೀವಿಲ್ಲಿಗೆ ತರಲು ಸಾಧ್ಯವಿಲ್ಲ. ಇದು ಸಾಕ್ಷಾತ್ಕಾರ ಆಗಿದೆ. ಭಕ್ತಿಯಲ್ಲಿ ನೀವು ಈ ವಿಚಾರಗಳನ್ನು ತಿಳಿದುಕೊಂಡಿರಲಿಲ್ಲ. ಈಗ ತಂದೆ ಹೇಳುತ್ತಾರೆ, ನಿಮ್ಮನ್ನು ಕರೆದೊಯ್ಯಲು ನಾನು ಬಂದಿದ್ದೇನೆ. ನಿಮ್ಮ ಹೊರತಾಗಿ ಚಡಪಡಿಸುತ್ತಿರುತ್ತದೆ. ಯಾವಾಗ ಸಮಯ ಬರುತ್ತದೆ ಆಗ ಮಕ್ಕಳು ಬಹಳ ದುಃಖಿಯಾಗಿದ್ದಾರೆ, ಕೂಗುತ್ತಾರೆ ಎಂದು ನಾನು ಚಡಪಡಿಸುತ್ತೇನೆ. ಡ್ರಾಮಾದಲ್ಲಿ ಯಾವಾಗ ಸಮಯ ಬರುತ್ತದೆ ಆಗ ಹೋಗಬೇಕಷ್ಟೇ ಎಂಬ ಆಲೋಚನೆ ಇರುತ್ತದೆ. ವಿಷ್ಣು ಅವತಾರ ಎಂಬ ನಾಟಕವನ್ನು ತೋರಿಸುತ್ತಾರೆ. ಆದರೆ ವಿಷ್ಣು ಅವತಾರವಂತೂ ಇರುವುದೇ ಇಲ್ಲ. ದಿನ ಪ್ರತಿದಿನ ಮನುಷ್ಯರ ಬುದ್ಧಿ ಸಮಾಪ್ತಿಯಾಗುತ್ತದೆ. ಏನೂ ತಿಳುವಳಿಕೆಗೆ ಬರುವುದಿಲ್ಲ. ಆತ್ಮ ಪತಿತ ಆಗಿದೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಪಾವನರಾದರೆ ರಾಮರಾಜ್ಯವಾಗುತ್ತದೆ. ರಾಮವನ್ನು ತಿಳಿದಿಲ್ಲ. ಯಾರು ಶಿವನ ಪೂಜೆ ಮಾಡುತ್ತಾರೆಯೋ ಅವರನ್ನು ರಾಮ ಎನ್ನುವುದಿಲ್ಲ, ಶಿವಬಾಬಾ ಎಂದು ಹೇಳುವುದು ಶೋಭಿಸುತ್ತದೆ. ಭಕ್ತಿಯಲ್ಲಿ ಯಾವುದೇ ರಸ ಇಲ್ಲ. ನಿಮಗೆ ಈಗ ಆಸಕ್ತಿ ಬರುತ್ತದೆ. ತಂದೆ ಸ್ವತಃ ಹೇಳುತ್ತಾರೆ, ಮಧುರ ಮಕ್ಕಳೇ, ನಾನು ನಿಮ್ಮನ್ನು ಕರೆದೊಯ್ಯಲು ಬಂದಿದ್ದೇನೆ. ಪುನಃ ನೀವಾತ್ಮ ಅಲ್ಲಿಂದ ತಾವಾಗಿಯೇ ಸುಖಧಾಮಕ್ಕೆ ಹೊರಟು ಹೋಗುತ್ತೀರಿ. ಅಲ್ಲಿ ನಿಮ್ಮ ಜೊತೆಗಾರ ಆಗುವುದಿಲ್ಲ.
ತನ್ನ ಸ್ಥಿತಿಗನುಸಾರ ನೀವಾತ್ಮ ಹೋಗಿ ಬೇರೊಂದು ಶರೀರದಲ್ಲಿ ಗರ್ಭದಲ್ಲಿ ಪ್ರವೇಶ ಮಾಡುತ್ತೀರಿ. ಸಾಗರದಲ್ಲಿ ಆಲದ ಎಲೆಯ ಮೇಲೆ ಶ್ರೀಕೃಷ್ಣ ಬಂದನೆಂದು ತೋರಿಸುತ್ತಾರೆ. ಸಾಗರದಂತೂ ವಿಚಾರವೇ ಇಲ್ಲ. ಗರ್ಭದಲ್ಲಿ ಬಹಳ ಆರಾಮದಿಂದಿರುತ್ತಾರೆ. ನಾನು ಗರ್ಭದಲ್ಲಿ ಹೋಗುವುದಿಲ್ಲ, ನಾನಂತೂ ಪ್ರವೇಶ ಮಾಡುತ್ತೇನೆ, ನಾನು ಮಗು ಆಗುವುದಿಲ್ಲ ಎಂದು ಬಾಬಾ ಹೇಳುತ್ತಾರೆ. ನನ್ನ ಬದಲು ಶ್ರೀಕೃಷ್ಣನನ್ನು ಮಗು ಎಂದು ತಿಳಿದು ಮನೋರಂಜಿಸುತ್ತಾರೆ. ಶ್ರೀಕೃಷ್ಣ ಜ್ಞಾನ ಕೊಟ್ಟನು ಎಂದು ತಿಳಿಯುತ್ತಾರೆ. ಆದ್ದರಿಂದ ಆತನನ್ನು ಬಹಳ ಪ್ರೀತಿ ಮಾಡುತ್ತಾರೆ. ನಾನು ಎಲ್ಲರನ್ನೂ ಜೊತೆ ಕರೆದೊಯ್ಯುತ್ತೇನೆ, ಅನಂತರ ನಿಮ್ಮನ್ನು ಕಳಿಸಿಕೊಡುತ್ತೇನೆ. ಅನಂತರ ನನ್ನ ಪಾತ್ರ ಪೂರ್ಣವಾಯಿತು. ಅರ್ಧ ಕಲ್ಪ ಯಾವುದೇ ಪಾತ್ರ ಇರುವುದಿಲ್ಲ. ಮತ್ತೆ ಭಕ್ತಿ ಮಾರ್ಗದಲ್ಲಿ ಪಾತ್ರ ಶುರುವಾಗುತ್ತದೆ. ಇದು ಸಹ ಡ್ರಾಮಾ ಮಾಡಲ್ಪಟ್ಟಿದೆ. ಈಗ ಮಕ್ಕಳು ಜ್ಞಾನವನ್ನು ತಿಳಿಯುವುದು ಮತ್ತು ತಿಳಿಸುವುದಂತೂ ಸಹಜ ಆಗಿದೆ. ಅನ್ಯರಿಗೆ ತಿಳಿಸಿದಾಗ ಖುಷಿಯಾಗುತ್ತದೆ ಮತ್ತು ಪದವಿಯು ಶ್ರೇಷ್ಠವಾಗಿ ಪಡೆಯುತ್ತೀರಿ. ಇಲ್ಲಿ ಕುಳಿತು ಕೇಳಿದಾಗ ಚೆನ್ನಾಗಿ ಅನಿಸುತ್ತದೆ. ಹೊರಗೆ ಹೋಗುವುದರಿಂದ ಮರೆತು ಹೋಗುತ್ತಾರೆ. ಹೇಗೆ ಜೈಲ್ ಬರ್ಡ್ಸ್ ಇರುತ್ತಾರೆ, ಏನಾದರೊಂದು ಕೆಡಕು ಮಾಡಿ ಜೈಲಿಗೆ ಹೋಗುತ್ತಲೇ ಇರುತ್ತಾರೆ. ನಿಮ್ಮದು ಸಹ ಅದೇ ರೀತಿ ಸ್ಥಿತಿಯಾಗುತ್ತದೆ. ಗರ್ಭದಲ್ಲಿ ಪ್ರತಿಜ್ಞೆ ಮಾಡಿದ ನಂತರ ಅಲ್ಲಿಯದ್ದು ಅಲ್ಲಿಯೇ ಉಳಿಯಿತು. ಈ ಎಲ್ಲ ವಿಚಾರ ಮಾಡಿರುವುದೇ ಮನುಷ್ಯ ಯಾವುದೇ ಪಾಪಕರ್ಮ ಮಾಡದಿರಲಿ ಎಂದು. ಆತ್ಮ ಸಂಸ್ಕಾರವನ್ನು ತನ್ನ ಜೊತೆ ತೆಗೆದುಕೊಂಡು ಹೋಗುತ್ತದೆ. ಅಂದ ಮೇಲೆ ಕೆಲವರು ಬಾಲ್ಯತನದಿಂದಲೇ ಪಂಡಿತರಾಗುತ್ತಾರೆ. ಆತ್ಮ ನಿರ್ಲೇಪ ಎಂದು ಜನರು ತಿಳಿಯುತ್ತಾರೆ. ಆದರೆ ಆತ್ಮ ನಿರ್ಲೇಪ ಅಲ್ಲ. ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ ಆತ್ಮವೇ ತೆಗೆದುಕೊಂಡು ಹೋಗುತ್ತದೆ. ಆದ್ದರಿಂದಲೇ ಕರ್ಮಗಳ ಭೋಗವಿರುತ್ತದೆ. ಈಗ ನೀವು ಪವಿತ್ರ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಿ. ನೀವು ಓದಿ ಅನಂತರ ಪದವಿಯನ್ನು ಪಡೆಯುತ್ತೀರಿ. ಬಾಬಾರವರಂತೂ ಪೂರ್ಣ ಆತ್ಮಗಳ ಗುಂಪನ್ನು ಮರಳಿ ಕರೆದೊಯ್ಯುತ್ತಾರೆ. ಬಾಕಿ ಸ್ವಲ್ಪ ಜನ ಇರುತ್ತಾರೆ, ಅವರು ಕೊನೆಯಲ್ಲಿ ಬರುತ್ತಿರುತ್ತಾರೆ. ಕೊನೆಯಲ್ಲಿ ಯಾರು ಬರಬೇಕಿದೆಯೋ ಅವರೇ ಇಲ್ಲಿ ಬರುತ್ತಾರೆ. ಮಾಲೆ ಆಗಿದೆ ಅಲ್ಲವೇ? ಕ್ರಮಾನುಸಾರವಾಗಿ ಆಗುತ್ತಾ ಹೋಗುತ್ತಾರೆ. ಉಳಿದವರೆಲ್ಲರೂ ಸ್ವರ್ಗದಲ್ಲಿಯೂ ಕಡೆಗೆ ಬರುತ್ತಾರೆ. ಬಾಬಾ ಎಷ್ಟೊಂದು ಚೆನ್ನಾಗಿ ತಿಳಿಸುತ್ತಾರೆ. ಕೆಲವರಿಗೆ ಧಾರಣೆ ಆಗುತ್ತದೆ, ಕೆಲವರಿಗೆ ಆಗುವುದಿಲ್ಲ. ಸ್ಥಿತಿ ಆ ರೀತಿ ಇದ್ದಾಗ ಪದವಿಯೂ ಸಹ ಅದೇ ರೀತಿ ಸಿಗುತ್ತದೆ. ನೀವು ಮಕ್ಕಳು ದಯಾಹೃದಯಿ ಕಲ್ಯಾಣಕಾರಿ ಆಗಬೇಕು. ಡ್ರಾಮಾವೇ ಆ ರೀತಿ ಮಾಡಲ್ಪಟ್ಟಿದೆ. ಯಾರ ಮೇಲೂ ದೋಷ ಹೊರಿಸುವುದಕ್ಕೆ ಸಾಧ್ಯವಿಲ್ಲ. ಕಲ್ಪದ ಮೊದಲು ಎಷ್ಟು ವಿದ್ಯಾಭ್ಯಾಸ ನಡೆದಿರುತ್ತದೆಯೋ ಅಷ್ಟೇ ನಡೆಯುತ್ತದೆ, ಹೆಚ್ಚು ಆಗುವುದಿಲ್ಲ. ಎಷ್ಟಾದರೂ ಪುರುಷಾರ್ಥ ಮಾಡಿಸಲಿ, ಯಾವುದೇ ಅಂತರ ಬರುವುದಿಲ್ಲ.
ಯಾವಾಗ ಯಾರಿಗಾದರೂ ತಿಳಿಸುತ್ತಾರೆ ಆಗ ಅಂತರ ಬರುತ್ತದೆ. ಕ್ರಮಾನುಸಾರವಾಗಂತೂ ಇದ್ದೇ ಇದ್ದಾರೆ. ಎಲ್ಲಿಯ ಸಾಹುಕಾರ, ಎಲ್ಲಿಯ ಬಡವ? ಈ ಅವಿನಾಶಿ ಜ್ಞಾನರತ್ನ ರಾಜನನ್ನಾಗಿ ಮಾಡುತ್ತದೆ. ಒಂದು ವೇಳೆ ಪುರುಷಾರ್ಥ ಮಾಡುವುದಿಲ್ಲವೆಂದರೆ ಪ್ರಜೆ ಆಗುತ್ತಾರೆ. ಇದು ಅಪರಿಮಿತದ ಶಾಲೆಯಾಗಿದೆ. ಇದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಇದ್ದಾರೆ. ಭಕ್ತಿಯಲ್ಲಿ ವಿದ್ಯೆಯ ವಿಚಾರ ಇಲ್ಲ. ಅಲ್ಲಿ ಇಳಿಯುವ ವಿಚಾರ ಇದೆ. ಬಹಳ ಶೋಭನಿಕವಾಗಿದೆ. ವಾದ್ಯವನ್ನು ನುಡಿಸುತ್ತಾರೆ, ಸ್ತುತಿ ಮಾಡುತ್ತಾರೆ. ಇಲ್ಲಂತೂ ಶಾಂತಿಯಲ್ಲಿರಬೇಕು. ಭಜನೆ ಇತ್ಯಾದಿ ಏನೂ ಇಲ್ಲ. ನೀವು ಅರ್ಧ ಕಲ್ಪ ಭಕ್ತಿ ಮಾಡಿದ್ದೀರಿ. ಭಕ್ತಿಯದ್ದು ಎಷ್ಟೊಂದು ತೋರ್ಪಡಿಕೆ ಇದೆ. ಎಲ್ಲರದ್ದು ತನ್ನ ತನ್ನ ಪಾತ್ರವಿದೆ. ಕೆಲವರು ಬೀಳುತ್ತಾರೆ, ಕೆಲವರು ಏಳುತ್ತಾರೆ, ಕೆಲವರ ಅದೃಷ್ಟ ಚೆನ್ನಾಗಿ, ಕೆಲವರದ್ದು ಕಡಿಮೆ. ಬಾಬಾ ಪುರುಷಾರ್ಥವನ್ನಂತೂ ಏಕರಸವಾಗಿ ಮಾಡಿಸುತ್ತಾರೆ. ವಿದ್ಯೆ ಕೂಡ ಏಕರಸ ಅಂದ ಮೇಲೆ ಶಿಕ್ಷಕನು ಒಬ್ಬರಾಗಿದ್ದಾರೆ. ಉಳಿದವರೆಲ್ಲರೂ ಮಾಸ್ಟರ್ಸ್ ಆಗಿದ್ದಾರೆ. ಪುರುಸೊತ್ತಿಲ್ಲ ಎಂದು ಯಾರೇ ದೊಡ್ಡ ವ್ಯಕ್ತಿ ಹೇಳಿದರೆ ಮನೆಗೆ ಬಂದು ಓದಿಸುವುದೇ ಎಂದು ಕೇಳಿ. ಏಕೆಂದರೆ ಅವರುಗಳಿಗಂತೂ ತನ್ನ ಅಹಂಕಾರ ಇರುತ್ತದೆ. ಅವರೊಬ್ಬರು ಕೈ ತೋರಿಸುವುದರಿಂದ ಅನ್ಯರ ಮೇಲೂ ಪ್ರಭಾವ ಬೀರುತ್ತದೆ. ಒಂದು ವೇಳೆ ಅವರೂ ಸಹ ಯಾರಿಗಾದರೂ ಈ ಜ್ಞಾನ ಚೆನ್ನಾಗಿದೆ ಎಂದು ಹೇಳಿದರೆ ಆಗ ಇವರುಗಳಿಗೂ ಬ್ರಹ್ಮಕುಮಾರಿಯರ ಸಂಘ ಹಿಡಿದುಕೊಂಡಿದೆ ಎಂದು ಹೇಳುತ್ತಾರೆ. ಆದ್ದರಿಂದ ಕೇವಲ ಚೆನ್ನಾಗಿದೆ ಎಂದು ಹೇಳಿಬಿಡುತ್ತಾರೆ. ಮಕ್ಕಳಲ್ಲಿ ಯೋಗದ ಶಕ್ತಿ ಚೆನ್ನಾಗಿರಬೇಕು. ಜ್ಞಾನದ ಖಡ್ಗದಲ್ಲಿ ಯೋಗದ ಹರಿತ ಬೇಕು. ಖುಷಿಯ ಅದೃಷ್ಟಶಾಲಿ ಹಾಗೂ ಯೋಗಿಯಾಗಿದ್ದರೆ ತಂದೆಯ ಹೆಸರನ್ನು ಹೊರತರುತ್ತಾರೆ. ಕ್ರಮಾನುಸಾರವಾಗಂತೂ ಇದೆ. ರಾಜಧಾನಿ ಆಗಬೇಕು. ತಂದೆ ಹೇಳುತ್ತಾರೆ, ಧಾರಣೆಯಂತೂ ಬಹಳ ಸಹಜ ಇದೆ. ಬಾಬಾರವರನ್ನು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಪ್ರೀತಿ ಇರುತ್ತದೆ, ಆಕರ್ಷಣೆಯಾಗುತ್ತದೆ. ಸೂಜಿ ಶುದ್ಧವಾಗಿದ್ದರೆ ಅಯಸ್ಕಾಂತದ ಕಡೆ ಅಂಟಿಕೊಳ್ಳುತ್ತದೆ. ತುಕ್ಕು ಹಿಡಿದಿದ್ದರೆ ಅಂಟಿಕೊಳ್ಳುವುದಿಲ್ಲ. ಇಲ್ಲಿಯೂ ಸಹ ಅದೇ ರೀತಿ ಇದೆ. ನೀವು ಶುದ್ಧವಾಗಿ ಹೋಗುತ್ತೀರೆಂದರೆ ಮೊದಲ ನಂಬರ್ನಲ್ಲಿ ಹೊರಟು ಹೋಗುತ್ತೀರಿ. ತಂದೆಯ ನೆನಪಿನಿಂದ ತುಕ್ಕು ಹೊರಟು ಹೋಗುತ್ತದೆ. ಗುರು ನಿಮಗಾಗಿ ಬಲಿಹಾರಿ ಎಂಬ ಗಾಯನವಿದೆ. ಆದ್ದರಿಂದ ಗುರು ಬ್ರಹ್ಮ, ಗುರು ವಿಷ್ಣು ಎಂದು ಹೇಳುತ್ತಾರೆ. ಆ ನಿಶ್ಚಿತಾರ್ಥ ಮಾಡಿಸುವಂತಹ ಗುರು ಮನುಷ್ಯರಾಗಿದ್ದಾರೆ. ಶಿವನ ಜೊತೆಗಿನ ನಿಮ್ಮ ನಿಶ್ಚಿತಾರ್ಥವಾಗಿದೆ, ಬ್ರಹ್ಮನೊಂದಿಗಲ್ಲ. ಅಂದ ಮೇಲೆ ಶಿವಬಾಬರವರನ್ನೇ ನೆನಪು ಮಾಡಬೇಕು. ದಲ್ಲಾಳಿಯ ಚಿತ್ರವಂತೂ ಅವಶ್ಯಕತೆ ಇಲ್ಲ.
ನಿಶ್ಚಿತಾರ್ಥ ಪರಿಪಕ್ವ ಆಯಿತು. ಅನಂತರ ಒಬ್ಬರು ಮತ್ತೊಬ್ಬರಿಗೆ ನೆನಪು ಮಾಡಿಸುತ್ತಿರುತ್ತೀರೆಂದರೆ ಇವರಿಗೆ ಅಂದರೆ ಬ್ರಹ್ಮಾರವರಿಗೂ ಕಮಿಷನ್ ಸಿಗುತ್ತದೆ. ನಿಶ್ಚಿತಾರ್ಥ ಮಾಡಿಸಿರುವುದಕ್ಕೆ ಸಿಗುತ್ತದಲ್ಲವೇ? ಮತ್ತೊಂದು, ನಂತರ ಇವರಲ್ಲಿ ಅಂದರೆ ಬ್ರಹ್ಮಾರವರಲ್ಲಿ ಪ್ರವೇಶ ಮಾಡುತ್ತಾರೆ, ಲೋನ್ ತೆಗೆದುಕೊಳ್ಳುತ್ತಾರೆ. ಆಗ ಇವರೂ ಕೂಡ ಅಂದರೆ ಶಿವಬಾಬಾ ಆಕರ್ಷಣೆ ಮಾಡುತ್ತಾರೆ. ಮಕ್ಕಳಿಗೆ ತಿಳಿಸುತ್ತಾರೆ, ಎಷ್ಟು ನೀವು ಅನೇಕರ ಕಲ್ಯಾಣ ಮಾಡುತ್ತೀರೋ ಅಷ್ಟು ನಿಮಗೆ ಪ್ರಶಸ್ತಿ ಸಿಗುತ್ತದೆ. ಇದು ಜ್ಞಾನದ ವಿಚಾರಗಳಾಗಿದೆ. ಅನ್ಯರಿಗೆ ಜ್ಞಾನ ಕೊಡುತ್ತೀರಿ, ಆಗ ಆಶೀರ್ವಾದ ಸಿಗುತ್ತದೆ. ಹಣದ ಅವಶ್ಯಕತೆ ಇಲ್ಲ. ಮಮ್ಮಾರವರ ಬಳಿ ಬಲೆ ಧನ ಇರಲಿಲ್ಲ, ಆದರೆ ಅನೇಕರ ಕಲ್ಯಾಣ ಮಾಡಿದರು. ಡ್ರಾಮಾದಲ್ಲಿ ಪ್ರತಿಯೊಬ್ಬರ ಪಾತ್ರ ಇದೆ. ಕೆಲವು ಧನವಂತರು ಧನ ಕೊಡುತ್ತಾರೆ, ಮ್ಯೂಸಿಯಂ ಕಟ್ಟಿಸುತ್ತಾರೆಂದರೆ ಅನೇಕರ ಆಶೀರ್ವಾದ ಸಿಗುತ್ತದೆ. ಒಳ್ಳೆಯ ಸಾಹುಕಾರನ ಪದವಿ ಸಿಗುತ್ತದೆ. ಸಾಹುಕಾರರ ಬಳಿ ದಾಸದಾಸಿ ಅನೇಕರಿರುತ್ತಾರೆ. ಸಾಹುಕಾರರ ಬಳಿ ಬಹಳ ಧನ ಇರುತ್ತದೆ. ಅನಂತರ ಅವರಿಂದ ಪ್ರಜೆ ಸಾಲ ತೆಗೆದುಕೊಳ್ಳುತ್ತಾರೆ. ಸಾಹುಕಾರರಾಗುವುದು ಸಹ ಒಳ್ಳೆಯದು. ಬಡವರೇ ಸಾಹುಕಾರರಾಗುತ್ತಾರೆ. ಉಳಿದಂತೆ ಸಾಹುಕಾರರಲ್ಲಿ ಧೈರ್ಯ ಎಲ್ಲಿದೆ? ಈ ಬ್ರಹ್ಮಾರವರು ತಕ್ಷಣ ಎಲ್ಲವನ್ನೂ ಕೊಟ್ಟು ಬಿಟ್ಟರು. ಹೇಳುತ್ತಾರೆ, ಕೈ ಯಾರದ್ದು ಆ ರೀತಿ ಕೊಡುವಂಥದ್ದಾಗಿರುತ್ತದೆಯೋ? ಬಾಬಾರವರು ಪ್ರವೇಶ ಮಾಡಿದರು ಅಂದ ಮೇಲೆ ಎಲ್ಲವನ್ನು ಕೊಟ್ಟು ಬಿಟ್ಟರು. ಕರಾಚಿಯಲ್ಲಿ ನೀವು ಹೇಗಿರುತ್ತಿದ್ದೀರಿ? ದೊಡ್ಡ ದೊಡ್ಡ ಮನೆ, ಮೋಟರ್ಗಳು, ಬಸ್ ಇತ್ಯಾದಿ ಏನೂ ಇರಲಿಲ್ಲ. ಈಗ ತಂದೆ ಹೇಳುತ್ತಾರೆ, ಆತ್ಮಾಭಿಮಾನಿಯಾಗಿ. ಭಗವಂತ ನಮಗೆ ಓದಿಸುತ್ತಾರೆ ಎಂದು ಎಷ್ಟೊಂದು ನಶೆ ಏರಬೇಕು. ತಂದೆ ನಿಮಗೆ ಅಪಾರ ಖಜಾನೆ ಕೊಡುತ್ತಾರೆ. ನೀವು ಧಾರಣೆ ಮಾಡಿಕೊಳ್ಳುವುದಿಲ್ಲ, ತೆಗೆದುಕೊಳ್ಳುವ ತಾಕತ್ತಿಲ್ಲ, ಶ್ರೀಮತದಂತೆ ನಡೆಯುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ ತನ್ನ ಜೋಳಿಗೆಯನ್ನು ತುಂಬಿಸಿಕೊಳ್ಳಿ. ಆ ಜನರು ಶಂಕರ್ನ ಮುಂದೆ ಹೋಗಿ ಜೋಳಿಗೆಯನ್ನು ತುಂಬಿಸು ಎಂದು ಹೇಳುತ್ತಾರೆ. ಬಾಬಾರವರು ಇಲ್ಲಿ ಅನೇಕರ ಜೋಳಿಗೆಯನ್ನು ತುಂಬಿಸುತ್ತಾರೆ. ಹೊರಗೆ ಹೋಗುವುದರಿಂದ ಖಾಲಿಯಾಗುತ್ತದೆ. ತಂದೆ ಹೇಳುತ್ತಾರೆ, ನಿಮಗೆ ಬಹಳ ದೊಡ್ಡ ಖಜಾನೆ ಕೊಡುತ್ತೇನೆ. ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನು ತುಂಬಿಸಿ ತುಂಬಿಸಿ ಕೊಡುತ್ತೇನೆ. ನಂತರವೂ ತನ್ನ ಜೋಳಿಗೆಯನ್ನು ತುಂಬಿಸಿಕೊಳ್ಳುವವರು ಕ್ರಮಾನುಸಾರವಾಗಿದ್ದಾರೆ. ಅವರು ನಂತರ ದಾನವನ್ನೂ ಮಾಡುತ್ತಾರೆ, ಎಲ್ಲರಿಗೂ ಪ್ರಿಯ ಎನಿಸುತ್ತಾರೆ. ಇಲ್ಲದೆ ಹೋದರೆ ಕೊಡುವುದಾದರೂ ಏನು?
ನೀವು 84ರ ಚಕ್ರವನ್ನು ಚೆನ್ನಾಗಿ ತಿಳಿಯಬೇಕು ಮತ್ತು ತಿಳಿಸಬೇಕು. ಉಳಿದಂತೆ ಯೋಗದ ಶ್ರಮ ಇದೆ. ಈಗ ನೀವು ಯುದ್ಧದ ಮೈದಾನದಲ್ಲಿದ್ದೀರಿ. ಮಾಯೆಯ ಮೇಲೆ ಜಯಗಳಿಸಲು ಹೊಡೆದಾಡುತ್ತೀರಿ. ಅನುತ್ತೀರ್ಣರಾದರೆ ಚಂದ್ರವಂಶಿಯಲ್ಲಿ ಹೊರಟು ಹೋಗುತ್ತೀರಿ. ಇದು ಅರ್ಥ ಮಾಡಿಕೊಳ್ಳುವ ವಿಚಾರ ಆಗಿದೆ. ಬಾಬಾ ತಾವು ಎಷ್ಟೊಂದು ಆಸ್ತಿ ಕೊಡುತ್ತೀರಿ ಎಂದು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಏಳುತ್ತಾ ಕೂರುತ್ತಾ ಇಡೀ ದಿನ ಇದು ಬುದ್ಧಿಯಲ್ಲಿದ್ದಾಗ ಧಾರಣೆಯಾಗಲು ಸಾಧ್ಯ. ಯೋಗ ಮುಖ್ಯವಾಗಿದೆ. ಯೋಗದಿಂದಲೇ ನೀವು ವಿಶ್ವವನ್ನು ಪವಿತ್ರ ಮಾಡುತ್ತೀರಿ. ಜ್ಞಾನಕ್ಕನುಸಾರ ನೀವು ರಾಜ್ಯವನ್ನು ಪಡೆಯುತ್ತೀರಿ. ಈ ಹಣ ಇತ್ಯಾದಿಯಂತೂ ಮಣ್ಣಿನಲ್ಲಿ ಸೇರಿ ಹೋಗುವಂಥದ್ದಾಗಿದೆ. ಉಳಿದಂತೆ ಈ ಅವಿನಾಶಿ ಸಂಪಾದನೆಯಂತೂ ಎಲ್ಲ ಜೊತೆ ಹೋಗುತ್ತದೆ. ಯಾರು ಬುದ್ಧಿವಂತರಾಗಿರುತ್ತಾರೆ ಅವರು ನಾವು ಬಾಬಾರವರಿಂದ ಪೂರ್ಣ ಆಸ್ತಿ ತೆಗೆದುಕೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಅದೃಷ್ಟದಲ್ಲಿಲ್ಲವೆಂದರೆ ಬಿಡುಗಾಸಿನ ಪದವಿಯನ್ನು ಪಡೆಯುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ತನ್ನ ವಿದ್ಯೆ ಹಾಗೂ ದೈವಿ ಗುಣಗಳ ರಿಜಿಸ್ಟರನ್ನು ಸರಿಯಾಗಿಟ್ಟುಕೊಳ್ಳಬೇಕು. ಬಹಳ ಬಹಳ ಮಧುರರಾಗಬೇಕು. ನಾವು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೇವೆ ಎಂಬ ಈ ನಶೆಯಲ್ಲಿರಬೇಕು. 2. ಸರ್ವರ ಪ್ರಿಯ ಹಾಗೂ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಜ್ಞಾನರತ್ನಗಳಿಂದ ತನ್ನ ಜೋಳಿಗೆಯನ್ನು ತುಂಬಿಸಿಕೊಂಡು ದಾನ ಮಾಡಬೇಕು. ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು. ವರದಾನ: ಪ್ರತಿ ಕರ್ಮದಲ್ಲಿ ತಂದೆಯ ಜೊತೆ ಭಿನ್ನ ಭಿನ್ನ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗುವಂತಹ ಶ್ರೇಷ್ಠ ಭಾಗ್ಯವಂತರಾಗಿ. ಪ್ರತಿ ಕರ್ಮದಲ್ಲಿ ತಂದೆಯ ಜೊತೆ ಭಿನ್ನ ಭಿನ್ನ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗುವಂತಹ ಶ್ರೇಷ್ಠ ಭಾಗ್ಯವಂತರಾಗಿ. ಇಡೀ ದಿನದ ಪ್ರತಿ ಕರ್ಮದಲ್ಲಿ ಕೆಲವೊಮ್ಮೆ ಭಗವಂತನ ಸಖ ಅಥವಾ ಸಖ್ಯ ರೂಪವನ್ನು, ಕೆಲವೊಮ್ಮೆ ಜೀವನ ಜೊತೆಗಾರನ ರೂಪವನ್ನು, ಕೆಲವೊಮ್ಮೆ ಅಚ್ಚುಮೆಚ್ಚಿನ ಮಗುವಿನ ರೂಪವನ್ನು ಎಂದಾದರೂ ನಿರಾಶೆ ಆಗುತ್ತೀರೆಂದರೆ ಸರ್ವಶಕ್ತಿವಂತ ಸ್ವರೂಪದಿಂದ ಮಾಸ್ಟರ್ ಸರ್ವಶಕ್ತಿವಂತನ ಸ್ಮೃತಿ ಸ್ವರೂಪವನ್ನು ಪ್ರಕಟ ಮಾಡಿಕೊಳ್ಳಿ. ಆಗ ದಿಲ್ಖುಷ್ ಆಗುತ್ತೀರಿ ಮತ್ತು ತಂದೆಯ ಜೊತೆಗಿನ ಅನುಭವ ಸ್ವತಃ ಮಾಡುತ್ತೀರಿ. ಅನಂತರ ಈ ಬ್ರಾಹ್ಮಣ ಜೀವನ ಸದಾ ಅಮೂಲ್ಯ, ಶ್ರೇಷ್ಠ ಭಾಗ್ಯವಾನ್ ಎಂದು ಅನುಭವವಾಗುತ್ತಿರುತ್ತದೆ. ಸ್ಲೋಗನ್: ಬ್ರಹ್ಮ ತಂದೆ ಸಮಾನರಾಗುವುದು ಅಂದರೆ ಸಂಪೂರ್ಣತೆಯ ಗುರಿಯವರೆಗೆ ತಲುಪುವುದು.
ಬ್ರಹ್ಮ ತಂದೆ ಸಮಾನರಾಗುವುದು ಅಂದರೆ ಸಂಪೂರ್ಣತೆಯ ಗುರಿಯವರೆಗೆ ತಲುಪುವುದು.
ಓಂ ಶಾಂತಿ.